ಗದುಗಿನ ಬಾಲ್ಕಿಯ ಸಾನಹಳ್ಳಿ ಪೂಜ್ಯರ ಆದಿಯಾಗಿ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆಗೆ ಬಸವ ನಿಷ್ಠೆಯ ಪ್ರತೀಕವಾಗಿ ಆಗಮಿಸಿರುವಂತಹ ನೈಜವಾಗಿರುವಂತಹ ಬಸವಣ್ಣನವರ ಅನುಭವ ಮಂಟಪವನ್ನು ಸ್ಥಾಪಿಸಿಕೊಂಡಂತಹ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯವರ ಆದಿಯಾಗಿ ಎಲ್ಲ ಸಚಿವರಲ್ಲಿ, ಬಸವ ಭಕ್ತರಲ್ಲಿ ಶರಣು ಶರಣಾರ್ಥಿಗಳು. ಸಂದರ್ಭ ಬಹಳ ಬೇಡಿಕೆಗಳನ್ನು ಇಟ್ಕೊಂಡಿದೆ, ಪರಿಸ್ಥಿತಿ ಬೇರೆ ಇದೆ. ಮೊದಲನೇದಾಗಿ ಬಸವ ಸಂಸ್ಕೃತಿ ಎನ್ನುವಂತಹದ್ದು ವರ್ಷ ತುಂಬಿದೆ ಎನ್ನುವಂತಹದ್ದು, ಅರ್ಥಾತ್ ಬಸವಣ್ಣ ಸಾಂಸ್ಕೃತಿಕ ನಾಯಕನಾಗಿ ನೇಮಕಗೊಂಡು ವರ್ಷ ಆಗಿದೆ ಅನ್ನುವಂತಹದ್ದು. ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ, ಬಸವಣ್ಣನವರನ್ನ ಆಸಿಕೊಂಡು ಒತ್ತಿಕೊಂಡು ತಮ್ಮ ಸರ್ಕಾರದಲ್ಲಿ ಲೇಪಿಸಿಕೊಂಡಂತಹ ಸಿದ್ದರಾಮಯ್ಯನವರು ಕಾರಣ ಎನ್ನುವಂತಹದ್ದು. ಸಿದ್ದರಾಮೇಶ್ವರರು ಒಂದು ಮಾತನ್ನು ಹೇಳ್ತಾರೆ ವಚನದಲ್ಲಿ, ನೋಟದ ಭಕ್ತಿ ಬಸವಣ್ಣನಿಂದಾಯಿತು, ಕೂಟದ ಜ್ಞಾನ ಬಸವಣ್ಣನಿಂದಾಯಿತು, ಎಲ್ಲಿಯ ಶಿವಜ್ಞಾನ ಎಲ್ಲಿಯ ಮಹಾಕೂಟ ಬಸವಣ್ಣನಲ್ಲದೆ, ಮಹಾಜ್ಞಾನ ಮಹಾಪ್ರಕಾಶ ಬಸವಣ್ಣನ ಧರ್ಮವಯ್ಯ ಅಂತ. ಬಹುಶಃ ನೋಟದ ಭಕ್ತಿ ಅಂದ್ರೆ ಲಿಂಗಾಯತರಿಗೆಲ್ಲರಿಗೂ ಗೊತ್ತಿರೋ ಹಾಗೆ ಶಿವಯೋಗ. ಕೂಟದ ಜ್ಞಾನ ಬಸವಣ್ಣನಿಂದ ಆಯಿತು ಅಂತಂದ್ರೆ ಯಾವ ಕೂಟ? ಬಸವಣ್ಣರು ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಹೀಗೆ ಶೋಷಿತ ಸಮುದಾಯಗಳ ಎಲ್ಲರನ್ನೂ ಅನುಭವ ಮಂಟಪಕ್ಕೆ ಕರೆದುಕೊಂಡು ಬರುವಂತಹ ಕೂಟವೇ ಮಹಾಕೂಟ, ಅದು ಅನುಭವ ಮಂಟಪ ಅಂತೇಳಿ. ಈ ಅನುಭವ ಮಂಟಪದ ಮಹಾಜ್ಞಾನ ಮಹಾಕೂಟ ಅಂತಂದ್ರೆ ಮತ್ತೆ ಮುಂದುವರೆದು ಬಸವಣ್ಣರು ಹೇಳ್ತಾರೆ, ಮಾದಾರನೆಂಬೆನೆ ಚೆನ್ನಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ, ಯಾವುದರಿಂದ ಕಳಿಲಿಕ್ಕೆ ಕರೆದುಕೊಂಡು ಬಂದು ಬಂದ ಮೇಲೆ ಮತ್ತೆ ಅದರಿಂದ ಹುಟ್ಟಿಸ್ಲಿಕ್ಕಾಗಲ್ಲ. ಆ ಎಲ್ಲ ಸಂಕುಲ ಕೂಟ ಯಾವುದಪ್ಪ ಅಂದ್ರೆ ಅದೇ ಬಸವ ಕೂಟ, ಅದೇ ಲಿಂಗಾಯತ ಕೂಟ ಅಂತೇಳಿ. ಇಂತಹ ಲಿಂಗಾಯತ ಕೂಟಗಳು ಇವತ್ತು ಜಾತಿಯ ಸೂಚಕವಾಗಿ ನಮ್ಮ ಮಧ್ಯದಲ್ಲಿ ಬಿರುಕುಗಳು ಕಾಣ್ತಾ ಇದ್ದಾವೆ. ಬಿರುಕಿನ ಆಚೆ ನೋಡಿ, ಬುದ್ಧ ಜಗತ್ತಿನಾದ್ಯಂತ ಯಾಕೆ ಪಸರಿಸ್ತು ಅಂತಂದ್ರೆ, ಕ್ರೈಸ್ತ ಧರ್ಮ ಯಾಕೆ ಜಗತ್ತಿನಾದ್ಯಂತ ಪಸರಿಸ್ತು ಅಂತಂದ್ರೆ, ಯಹೂದಿ ಧರ್ಮ ಬಹಳ ರಾಷ್ಟ್ರಗಳಲ್ಲಿ ಯಾಕೆ ಪಸರಿಸಿತು ಅಂತಂತಂದ್ರೆ ಅದಕ್ಕೆ ರಾಜಾಶ್ರಯ ಸಿಕ್ತು ಅಂತೇಳಿ. ಯಾವ ಧರ್ಮ ರಾಜಾಶ್ರಯ ಸಿಗುತ್ತೋ ಆ ಧರ್ಮ ರಾಜ್ಯವನ್ನ ಮೀರಿ ಬೆಳೆಯುತ್ತೆ ಅನ್ನೋದಕ್ಕೆ ಆ ಧರ್ಮಗಳ ಕಾರಣ. ಇವತ್ತು ಬಸವಣ್ಣನವರಿಗೆ ರಾಜಾಶ್ರಯ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರ ರಾಜಾಶ್ರಯ ಬಸವಣ್ಣನವರಿಗೆ. ಹೀಗಾಗಿ ಬಸವಣ್ಣನವರ 12ನೇ ಶತಮಾನದಲ್ಲಿ ಬಸವ ಕ್ರಾಂತಿ ಮಾಡಬೇಕಾದ್ರೆ ಏನಾದ್ರೂ ಬಿಜ್ಜಳನ ಜಾಗದಲ್ಲಿ, ಸುಮ್ಮನೆ ಊಹಿಸ್ಕೊಳ್ರಿ, ಬಿಜ್ಜಳನ ಜಾಗದಲ್ಲಿ ಏನಾದ್ರು ಸಿದ್ದರಾಮಯ್ಯ ರಾಜರಾಗಿದ್ರು ಅಂತಂದ್ರೆ ಬಸವ ಕ್ರಾಂತಿನೇ ಆಗ್ತಿರ್ಲಿಲ್ಲ. ಬಸವಣ್ಣನವರ ಧರ್ಮ ಇವತ್ತು ವಿಶ್ವ ಧರ್ಮ ಆಗ್ತಾ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಈ ಧರ್ಮದಲ್ಲಿ ಇರ್ತಾ ಇದ್ರು ಅಂತೇಳಿ. ಎಂಥ ರಾಜ ಇರ್ತಾನೆ, ಎಂಥ ಧರ್ಮಗುರುಗಳು ಇರ್ತಾರೆ ಅನ್ನೋದ್ರ ಮೇಲೆ ಆ ಧರ್ಮ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಪೂರಕವಾಗಿರುತ್ತೆ. ಇಂತಹ ಧರ್ಮದಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಹೇಳಿದ ಹಾಗೆ ನಾವ್ಯಾರು ಕೂಡ ಜಾತಿವಾಚಕ ಲಿಂಗಾಯತರಲ್ಲ, ನಾವೆಲ್ಲರೂ ಕೂಡ ತತ್ವವಾಚಕ ಲಿಂಗಾಯತರು. ಬಸವಣ್ಣನವರ ಸಂಸ್ಕೃತಿಯಲ್ಲಿ ಸಿದ್ದರಾಮೇಶ್ವರರಿದ್ದಾರೆ, ಬಸವಣ್ಣನವರ ಮಹಾಬೆಳಕಿನಲ್ಲಿ ಚೆನ್ನಯ್ಯನವರಿದ್ದಾರೆ, ಬಸವಣ್ಣನವರ ಪ್ರಕಾಶದಲ್ಲಿ ಸರ್ವ ಜಾತಿಗಳಿದ್ದಾವೆ. ಅಂತಹ ಬೆಳಕಿನಲ್ಲಿ, ಅಂತಹ ಸಂಸ್ಕೃತಿಯಲ್ಲಿ ನಾವೆಲ್ಲವೂ ಕೂಡಿದ್ದೇವೆ. ಬಸವ ಧರ್ಮ ನಮ್ಮೆಲ್ಲರ ಧರ್ಮ, ಕನ್ನಡಿಗರ ಧರ್ಮ, ಜಾತ್ಯತೀತ ಧರ್ಮ ಎನ್ನುವುದನ್ನ ನಾನು ಮುಕ್ತ ಭಾಷೆಯಲ್ಲಿ ಹೇಳ್ತಾ, ಇಂತಹ ಒಂದು ಅಭಿಯಾನಕ್ಕೆ ನಮ್ಮ ಪೂಜ್ಯರುಗಳು ಒಂದು ತಿಂಗಳಿನಿಂದ ಪರಿಶ್ರಮ, ಒಂದು ರೀತಿ ಯುದ್ಧ ಮಾಡುವಂತ ಆಗ್ಬಿಡುತ್ತೆ ಅವರಿಗೆ. ಅವರು ಪ್ರಾರಂಭ ಮಾಡಿದಾಗ ಯುದ್ಧ ಇರಲಿಲ್ಲ. ಯಾವಾಗ ನಮ್ಮ ಸಿದ್ದರಾಮಯ್ಯವರು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತೇಳಿ ಕಾಕಾತಾಳಿನಲ್ಲಿ ಸೇರ್ಸಿದ್ರಲ್ಲ, ಅವಾಗ ಒಂದು ಸಣ್ಣ ಯುದ್ಧ ಸ್ಟಾರ್ಟ್ ಆಯಿತು. ಯುದ್ಧದಲ್ಲಿ ಸತ್ಯವೇ ಗೆಲ್ಲಬೇಕು, ಹೌದಲ್ಲ? ಸತ್ಯವ್ರತಿಗಳು ಯಾರು? ಯಾರು ಸತ್ಯದ ಪರಿಪಾಲನೆ ಮಾಡ್ತಾರೋ ಅವರೆಲ್ಲ ಇರ್ತಾರೆ. ಅದಕ್ಕೆ ಸಿದ್ದರಾಮಯ್ಯರ ವಿಚಾರವನ್ನು ಗೆಲ್ಲಬೇಕು, ನಮ್ಮ ವಿಚಾರವನ್ನು ಗೆಲ್ಲಬೇಕು. ಲಿಂಗಾಯತ ಧರ್ಮ, ಬಸವ ಧರ್ಮ, ಶರಣ ಧರ್ಮ, ಒಂದು ಧರ್ಮ ತಾಂತ್ರಿಕವಾಗಿ ಧರ್ಮ ಎನ್ಸ್ಕೊಳ್ಬೇಕಂದ್ರೆ ಕನಿಷ್ಠ 2 ಕೋಟಿ ಜನ ಇರಬೇಕು ಅಂತೇಳಿ ನಮ್ಮ ಗುರುಮಾಂತ ಅಪ್ಪರು ಹೇಳ್ತಾ ಇದ್ರು. ಅದು ಒಂದು ತಾಂತ್ರಿಕವಾಗಿರುವಂತ ವಿಚಾರ, ಸಹಜವಾಗಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ನೀವೇನಾದ್ರೂ ಜಾತಿ ಗಣತಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ನಿಮ್ಮ ಅಭಿಮಾನದ ಧರ್ಮವನ್ನ, ಮೀಸಲಾತಿಗಾಗಿ ಸ್ವತಂತ್ರ ಧರ್ಮ ಅಲ್ಲ, ಸ್ವಾಭಿಮಾನಕ್ಕಾಗಿ ಸ್ವತಂತ್ರ ಧರ್ಮ, ಮೀಸಲಾತಿಗೋಸ್ಕರ ಅನ್ನುವಂಥದ್ದಲ್ಲ, ಸ್ವಾಭಿಮಾನಕ್ಕೋಸ್ಕರ ಧರ್ಮ ಅನ್ನೋದನ್ನ ನೀವೆಲ್ಲರೂ ಪಣಕ್ಕಿಟ್ಟು ವಿಚಾರವನ್ನ ಮಾಡಿ ಅದಕ್ಕೆ ಕಾರ್ಯಪ್ರವೃತ್ತಿ ಆದ್ರೆ ಸರ್ಕಾರದ ಗೆಲುವು ಆಗುತ್ತೆ, ಮಠಾಧಿಪತಿಗಳ ಒಕ್ಕೂಟದ ಗೆಲುವು ಆಗುತ್ತೆ ಅಂತ ಮಾತನ್ನ ಸ್ಫುಟವಾಗಿ ಹೇಳ್ತಾ ಎರಡು ಮಾತುಗಳಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.